ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ತಿರುಗಾಡಿ ಬಂದೆ. ಗುರ್ಜಿ ಗುರ್ಜಿ ಎಲ್ಲಾಡಿ ಬಂದೆ, ಹಳ್ಳ ಕೊಳ್ಳ ತಿರುಗಾಡಿ ಬಂದೆ. ಕಾರ ಮಳೆಯೋ ಕಪತ್ತ ಮಳೆಯೋ ಸುರಿ ಸುರಿಯೋ ಮಳೆರಾಯ. ಕಾರ ಮಳೆಯೋ ಕಪತ್ತ ಮಳೆಯೋ ಸುರಿ ಸುರಿಯೋ ಮಳೆರಾಯ. ತಂದಣ್ಣೋ ತಾನೋ ತರ ನಂದಣ್ಣನ್ನ ತಾನೋ, ತಂದನ್ನೋ ತಾನೋ ತರ ನಂದನ್ನನ್ನ ತಾನೋ. ಸುಣ್ಣ ಕೊಡ್ತೀನಿ ಸುರಿಯಲೆ ಮಳೆಯೇ, ಬಣ್ಣ ಕೊಡ್ತೀನಿ ಬಾರಲೆ ಮಳೆಯೇ. ಸುಣ್ಣ ಕೊಡ್ತೀನಿ ಸುರಿಯಲೆ ಮಳೆಯೇ, ಬಣ್ಣ ಕೊಡ್ತೀನಿ ಬಾರಲೆ ಮಳೆಯೇ. ಸುಣ್ಣ ಬಣ್ಣ ಎರಡು ಕೊಡ್ತೀನಿ ಸುರಿ ಸುರಿಯೋ ಮಳೆರಾಯ. ಸುಣ್ಣ ಬಣ್ಣ ಎರಡು ಕೊಡ್ತೀನಿ ಸುರಿ ಸುರಿಯೋ ಮಳೆರಾಯ. ತಂದಣ್ಣೋ ತಾನೋ ತರ ನಂದನ್ನನ್ನ ತಾನೋ, ತಂದಣ್ಣೋ ತಾನೋ ತರ ನಂದನ್ನನ್ನ ತಾನೋ. ಆಡೋ ಮಕ್ಕಳ ಅಡವಿಗೆ ಅಟ್ಟಿ, ಕೂಡೋ ಎತ್ತನು ಗೂಟಕ್ಕೆ ಕಟ್ಟಿ, ಕೂಡೋ ಎತ್ತನು ಗೂಟಕ್ಕೆ ಕಟ್ಟಿ. ಆಡೋ ಮಕ್ಕಳ ಅಡವಿಗೆ ಅಟ್ಟಿ, ಬಿತ್ತೋ ಬೀಜ ಮನೆಯಲ್ಲಿರಿಸಿ ಎಲ್ಲೋದೋ ಮಳೆರಾಯ. ಬಿತ್ತೋ ಬೀಜ ಮನೆಯಲ್ಲಿರಿಸಿ ಎಲ್ಲೋದೋ ಮಳೆರಾಯ. ತಂದಣ್ಣೋ ತಾನೋ ತರ ನಂದನ್ನನ್ನ ತಾನೋ, ತಂದನ್ನೋ ತಾನೋ ತರ ನಂದನ್ನನ್ನ ತಾನೋ. ಧನ್ಯವಾದಗಳು.
Thank you sir.